ತಿರುಚಿಟ್ರಂಬಲಂ. ಓಂ ಗುರುದೇವ್, ಓಂ ಗುರುದೇವ್, ಶುಭಂ ಶುಭಂ ಶುಭಂ.
ತಿರುಚಿಟ್ರಂಬಲಂ.
ಫಸ್ಟ್ ಶಬ್ದ ನಿಮ್ಮ ಬಾಯಿಂದ ಬರೋದು ತಿರುಚಿಟ್ರಂಬಲಂ ಅಂತ. ಇಷ್ಟು ದಿನದಲ್ಲಿ ನಾವು ಎಷ್ಟೋ ವೀಡಿಯೋಗಳು ಮಾಡಿದ್ದೀವಿ, ಎಷ್ಟೋ ಮಾಹಿತಿ ಕೊಟ್ಟಿದ್ದೀವಿ. ಆದರೂ ಕೂಡ ಮೂಲ ಪದ ತಿರುಚಿಟ್ರಂಬಲಂ ಅಂತಲೇ ನಿಮ್ಮ ಕಾನ್ಸೆಪ್ಟ್, ನಿಮ್ಮ ಅಂತರಾತ್ಮದಲ್ಲಿರೋದು ತಿರುಚಿಟ್ರಂಬಲಂ ಅಂತ. ಇದು ಜಗತ್ತಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಸಾಧು ಸಂತರು ಬಂದಿದ್ದಾರೆ, ಮಹಾಜ್ಞಾನಿಗಳು ಬಂದಿದ್ದಾರೆ, ಮಹಾಭಾರತ ಬಂದಿದೆ, ರಾಮಾಯಣ ಬಂದಿದೆ, ಭಗವದ್ಗೀತೆ ಬಂದಿದೆ, ಕ್ರಿಶ್ಚಿಯನ್ಸಲ್ಲಿ ಬೈಬಲ್ ಬಂದಿದೆ, ಮುಸ್ಲಿಮ್ಸಲ್ಲಿ ಕುರಾನ್ ಬಂದಿದೆ, ಜೈನ್ಸಲ್ಲಿ ಇನ್ಯಾವುದಾದ್ರು ಗ್ರಂಥಗಳು ಬಂದಿದೆ, ಬುದ್ಧಿಸಮ್ ಬಂದಿದೆ. ಆದರೂ ಕೂಡ ಇದನ್ನೆಲ್ಲದನ್ನು ಮೀರಿದ್ದು ತಿರುಚಿಟ್ರಂಬಲಂ ಅನ್ನೋದು ಒಂದು ವರ್ಡ್, ಅದು ಒಂದು ಶಬ್ದ. ನೀವು ಹೇಳ್ತಾರೆ ಇದು ಜಗತ್ತಿನ ಮೂಲ ಬಿಂದು ಅಂತ. ಆ ಮೂಲ ಬಿಂದುನ ನಿಮ್ಮ ಗುರುಗಳು ಅಥವಾ ಅದಕ್ಕಿಂತ ಗುರುಗಳು ನಿಮ್ಗೆ ಅದನ್ನು ಕಂಟಿನ್ಯೂಸ್ ಆಗಿ ದಾರಿ ತೋರಿಸಿದ್ದಾರೆ. ಆ ಬಿಂದುವಿನಲ್ಲಿರೋ ಶಕ್ತಿನ ನಮ್ಮ ಎಷ್ಟೋ ಕೋಟ್ಯಾಂತರ ಜನಕ್ಕೆ ಅರ್ಥ ಆಗಿಲ್ಲ, ಈ ಜಗತ್ತಲ್ಲಿರೋ ಎಷ್ಟೋ ಜನಕ್ಕೆ ಅರ್ಥ ಆಗಿಲ್ಲ. ಅದನ್ನು ನೀವು ತೋರಿಸ್ಕೊಡ್ತಾ ಇದ್ದಾರೆ ಜಗತ್ತಿಗೆ ತಿರುಚಿಟ್ರಂಬಲಂ ಅನ್ನೋದನ್ನು. ಹಾಗಾದರೆ ತಿರುಚಿಟ್ರಂಬಲಂ ಅನ್ನೋ ಸತ್ಯನ ಜಗತ್ತಲ್ಲಿ ಮನುಷ್ಯ ಅರಿಬೇಕಾದ್ರೆ ಅವನು ಯಾವ ಸ್ಥಿತಿನಲ್ಲಿರಬೇಕು ಅಂತ. ಒಬ್ಬ ಮನುಷ್ಯ ಆ ಸ್ಥಿತಿ ಬರಬೇಕಾದ್ರೆ ಅವನು ಹೇಗಿರಬೇಕು ಅನ್ನೋದನ್ನು ಜಗತ್ತಿಗೆ ತೋರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಓಂ ಗುರು.
ಪ್ರಶ್ನೆ ಅಂತದ್ದು ತಿರುಚಿಟ್ರಂಬಲಂ, ನಿಮ್ಮ ಒಳಗಿರೋದು ತಿರುಚಿಟ್ರಂಬಲಂ.
ಹೌದು,
ನನ್ನ ಒಳಗೆ ತಿರುಚಿಟ್ರಂಬಲಂ ಯಾಕೆ ಬಂತು ಅಂತ ಹೇಳಿದರೆ, ಅದು ಗುರುಮಂತ್ರ, ಗುರುವಿನ ಬಾಯಲ್ಲಿ ಬಂದಂಥ ವೇದವಾಕ್ಯ, ಜ್ಞಾನ ಬಿಂದು. ಸತ್ಯವನ್ನು ನಾನು ತಿಳಿದುಕೊಂಡಿದ್ದೇನೆ. ಪ್ರಪಂಚ ತಿಳಿಬೇಕಾದ ಅವಶ್ಯಕತೆ ನನಗಿಲ್ಲ. ಪ್ರಪಂಚದಲ್ಲಿ ಸಾವಿರಾರು ರೀತಿ ಹೇಳಿದ್ದಾರೆ, ಅರ್ಥ ಆಯ್ತಲ್ವ? ಪ್ರಪಂಚವನ್ನು ನೋಡುವುದಲ್ಲ, ನಮ್ಮನ್ನು ನಾವು ನೋಡುವುದು. ನನಗೆ ಏನೆಲ್ಲ ಬದಲಾವಣೆ ಆಗಿದೆ ಅಂತೇಳಿ ನನಗೇ ಗೊತ್ತುಂಟು. ತಿರುಚಿಟ್ರಂಬಲಂ ಅಂತ ಹೇಳಿ ಏನೆಲ್ಲ ಆಗಿದೆ, ಆ ಗುರು ಹೇಳಿದ ವಿಚಾರವನ್ನು ಪಾಲಿಸ್ತಾ ಪಾಲಿಸ್ತಾ ಏನೆಲ್ಲ ಆಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತುಂಟು.
ಅದರ ಮೂಲ ಉದ್ದೇಶ ನಿಮಗದು.
ಖಂಡಿತವಾಗಿಯೂ ಅದನ್ನು ತಿಳ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಪ್ರಪಂಚದಾದ್ಯಂತ ಅಂತೇಳಿದರೆ ಶರಣಾಗತಿ ಆಗಬೇಕು. ಯಾರಿಗೆ ಶರಣಾಗತಿ ಆಗಬೇಕು? ಅವರವರ ಅಂತರಾತ್ಮದಲ್ಲಿರುವ ಗುರುವಿಗೆ ಶರಣಾಗತಿ ಆಗಬೇಕು. ಅವರವರ ಅಂತರಾತ್ಮದಲ್ಲಿರುವ ಗುರುವಿಗೆ ಶರಣಾಗತಿ ಆದರೆ ಅಲ್ಲಿ ಮುಗೀತು. ಮತ್ತು ಗುರು ಹೇಳಿದ್ದು ಮಾತ್ರ ಅಲ್ಲಿ, ಬೇರೆ ಯಾವುದಿಲ್ಲ. ಪ್ರಪಂಚವನ್ನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ, ಈ ಜಗತ್ತನ್ನು ಒಪ್ಪಿಸಲಿಕ್ಕೆ ಆಗೋದಿಲ್ಲ. ಮನುಷ್ಯರು ಸಾವಿರಾರು ರೀತಿ. ನಾನು ಬರುವ ಮುಂಚೆಯೂ ಪ್ರಪಂಚ ಇತ್ತು, ನಾನು ಹೋದ ನಂತರವೂ ಪ್ರಪಂಚ ಇರ್ತದೆ. ಇಲ್ಲಿ ನಾನು ಯಾಕೆ ಬಂದದ್ದು ಅದು ಮಾತ್ರ ಇಲ್ಲಿ ಮುಖ್ಯ.
ಓಕೆ, ಅದನ್ನು ನಾವು ಮೊದಲು ತಿಳ್ಕೊಬೇಕು.
ಹಾಂ, ನೀನಿದ್ದರೆ ಪ್ರಪಂಚ ಅಂತ ಹೇಳೋ ಸತ್ಯವನ್ನು ತಿಳಿ, ಅರ್ಥ ಆಯ್ತಲ್ವ? ನೀನಿದ್ದರೆ ನಿನಗೆ ಪ್ರಪಂಚ, ನೀನಿಲ್ಲದ್ರೆ ಪ್ರಪಂಚ ಎಲ್ಲಿ ಉಂಟು?
ಏನೂ ಇರಲ್ಲ ಅಲ್ಲಿ,
ನೀನೇ ಇಲ್ಲ, ಮತ್ತು ಪ್ರಪಂಚ ಯಾಕೆ?
ಅದು ನಡೀತಾನೆ ಇರುತ್ತೆ.
ಹಾಂ, ಅದೇ ಹೇಳೋದು, ಇಲ್ಲಿ ನಾನು ಎಂಬುದೇ ಇಲ್ಲ ಅಲ್ಲ, ಮತ್ತು ಪ್ರಪಂಚದ ಚಿಂತೆ ಯಾಕೆ, ಜಗತ್ತಿನ ಚಿಂತೆ ಯಾಕೆ?
ಹೌದು,
ಆಗ ಕೇಳ್ಬೋದು, ಯಾಕೆ ಇದೆಲ್ಲ ಮಾತಾಡೋದು ಅಂತೇಳಿ.
ಹ್ಞೂ.
ಇದು ಮಾತಾಡೋದಲ್ಲಪ್ಪ, ಇದು ಕಾಲ ನಿರ್ಧಾರ ಮಾಡೋದು. ಇಂಥವರಿಗೆ ಇಂಥ ಇಂಥ ವಿಷಯ, ಇಂಥ ಇಂಥವರಿಗೆ ಇಂಥ ಇಂಥ ವಿಷಯ, ಇಂಥವರಿಗೆ ಇಂಥ ಇಂಥ ಸ್ಥಿತಿ, ಇಂಥವರು ಇಂಥ ಇಂಥ ಗುರುಗಳ ಹತ್ರ ಹೋಗಬೇಕು, ಇಂಥವರು ಇಂಥ ದೇವಸ್ಥಾನಕ್ಕೆ ಹೋಗಬೇಕು, ಇಂಥವರು ಇಂಥನ್ನು ಪಾಲಿಸಬೇಕು ಅಂತ ಅವರ ಅಂತರಾತ್ಮದಲ್ಲಿ ಅದು ರಿಜಿಸ್ಟರ್ ಆದ ವಿಚಾರ. ಹಾಗೆ ನನ್ನ ಅಂತರಾತ್ಮದಲ್ಲಿ ರಿಜಿಸ್ಟರ್ ಆದ ವಿಚಾರ ಅದು ತಿರುಚಿಟ್ರಂಬಲಂ ಅಂತೇಳಿ. ನನಗೆ ನಂಬಿಕೆ ಉಂಟು, ಇನ್ನೊಬ್ಬ ನಂಬಬೇಕಾದ ಅವಶ್ಯಕತೆ ಇಲ್ಲಲ್ಲ. ನೀವು ಅನುಭವಿಸಿದರೆ ನಿಮಗೆ ಗೊತ್ತಾಗ್ತದೆ ಅಂತ ಹೇಳೋದು.
ಅದು ಸ್ಥಿರವಾಗಿ ನಿಂತಿದೆ ಅಂತ ಹೇಳ್ತೀರಾ ನೀವು?
ಖಂಡಿತವಾಗಿಯೂ ಸ್ಥಿರವಾಗಿ ನಿಂತಿದೆ. ಆ ತಿರುಚಿಟ್ರಂಬಲಲ್ಲಿ ಎಲ್ಲವೂ ಅಡಗಿದೆ ಅಂತ ಹೇಳೋದು ಟೋಟಲ್ ಆಗಿ. ಆ ಸತ್ಯ ನನಗೆ ಗೊತ್ತುಂಟು. ಯಾಕೆಂದರೆ ಅದು ಭಾಷೆ ಅಲ್ಲ, ಅದು ಅಶರೀರವಾಣಿ, ಅದು
ಸತ್ಯ.
ಸತ್ಯ ಅದು. ಅರ್ಥ ಆಯ್ತಲ್ವ? ನಮ್ಮ ಋಷಿಮುನಿಗಳಿಗೆ ಸಿಕ್ಕಿದಂಥ ಅಶರೀರವಾಣಿ. ಅಗಸ್ತ್ಯ ಮಹರ್ಷಿಗಳು ಕೂಡ ತಿರುಚಿಟ್ರಂಬಲವನ್ನು ಒಪ್ಪಿದವರು, ಅವರು ಕೂಡ ಅದನ್ನು ಸ್ವೀಕಾರ ಮಾಡಿದವರು. ಅರ್ಥ ಆಗ್ತದೆ ಹೇಳೋದು? ಈ ಪ್ರಪಂಚದಲ್ಲಿರುವ ದೊಡ್ಡ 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 ಮಹಾಜ್ಞಾನಿಗಳು. ಕಾರಣ ಏನು ಅಂದರೆ, ಅದು ಮರ್ತೋಗ್ಲಿಕ್ಕೆ ಕಾರಣ ಏನು, ಅದು ನಮ್ಮಿಂದ ದೂರ ಹೋಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅದು ಶಿವಪುರಾಣದ ವಿಚಾರ ಅದು. ಅರ್ಥ ಆಯ್ತಲ್ವ? ಕಾಡಿನ ವಿಚಾರ ಅದು. ಋಷಿಮುನಿಗಳೆಲ್ಲ ಜೀವನ ಮಾಡ್ತಿದ್ರಲ್ಲ ಹಿಂದಿನ ಕಾಲದಲ್ಲಿ, ಯಾನೆ ಒಟ್ಟಿಗೆ, ಸಿಂಹದೊಟ್ಟಿಗೆ, ಸರ್ಪಗಳೊಟ್ಟಿಗೆ ಯಾವ ಯಾವ ರೀತಿಯೆಲ್ಲ ಕಾಡಿನಲ್ಲಿ ಜೀವನ ಮಾಡ್ತಿದ್ರಲ್ವ, ಅಂಥ ಕಾಲದಲ್ಲಿ ಆ ಭಗವಂತನನ್ನು ನಾಮಸ್ಮರಣೆ ಮಾಡ್ತಾಯಿದ್ದದ್ದು.
ಹ್ಞೂ.
ಎಂಥದೇ ವಿಷಯ ಮಾಡೋದಾದರೂ ಕೂಡ ಮೊದಲಿಗೆ ತಿರುಚಿಟ್ರಂಬಲಂ ಅಂತ ಹೇಳಿ ಒಂದು ದೀಪವನ್ನು ಉರಿಸಿ, ಅಲ್ಲಿ ಯಾವುದೋ ಒಂದು ಪುಣ್ಯ ಕೆಲಸವನ್ನು ಮಾಡುವಾಗ ಆ ಒಂದು ಮಂತ್ರವನ್ನು ಹೇಳ್ತಾಯಿದ್ರು. ಅದು ಜೀವನ್ಮುಕ್ತ ಮಂತ್ರ ಅದು. ಅರ್ಥ ಆಯ್ತಾ?
ಓಕೆ.
ಪಂಚಭೂತಗಳಿಗೆ ಸಂಬಂಧಪಟ್ಟ ವಿಚಾರ. ಪಂಚಭೂತಗಳೇ ಅದರಲ್ಲಿ ಅಡಗಿದೆ. ಯಾವುದರಲ್ಲಿ? ಈ ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಅದಿಲ್ಲದೆ ಯಾವುದಿಲ್ಲ ಅಂತ ಹೇಳೋದು. ಅದು ನಮ್ಮ ಒಂದು ಜ್ಞಾನ, ನಮ್ಮ ಒಂದು ನಂಬಿಕೆ. ಅದನ್ನು ನೀವು ನಂಬಬೇಕಾಗಿಲ್ಲ ಅಲ್ಲ. ನೀವು ನಂಬಬೇಕು ಅಂತಿದ್ರೆ ಶರಣಾಗತಿ ಆಗಬೇಕು. ಪರಿಪೂರ್ಣ ಶರಣಾಗತಿಯಾಗಿ ಏನೂ ಕಾಣಬಾರ್ದು ಕಣ್ಣಿಗೆ, ಕೇವಲ ಗುರು ಮಾತ್ರ ಕಾಣಬೇಕು. ಈ ಪ್ರಪಂಚ ಎಲ್ಲ ಕಾಣಬಾರ್ದು ಕಣ್ಣಿಗೆ.
ಪ್ರಪಂಚ ಅಂದರೆ ಮಾಯೆ ಅಲ್ವಾ?
ಖಂಡಿತವಾಗಿಯೂ ಪ್ರಪಂಚ ಅಂದರೆ ಮಾಯೆ, ಮಾಯೆಯೊಳಗೆ ಸತ್ಯ ಇರುವುದು. ಪ್ರಪಂಚ ಎಂಬುದು ಮಾಯೆ ಆದರೂ ಅದರೊಳಗೊಂದು ಸತ್ಯ ಉಂಟು. ಆ ಸತ್ಯವನ್ನು ತಿಳಿದವ ಪ್ರಪಂಚದೊಟ್ಟಿಗೆ ಬೆರೆಯುವುದಿಲ್ಲ ಅಂತ ಹೇಳೋದು. ಯಾರೊಟ್ಟಿಗೆ ಬೆರೆಯುವುದಿಲ್ಲ, ಬೆರೆತು ಕೂಡ ಅವನು ಅವನಾಗಿರ್ತಾನೆ. ಅವನು ಹೇಗಿದ್ದಾನೆ ಹಾಗೆ ಅವನೊಟ್ಟಿಗೆ ಬೆರೀಬೇಕು.
ಹೌದು.
ಪ್ರಪಂಚ ಹೇಗೆ ಉಂಟು ಹಾಗೆ ಅವನು ಬೆರೆಯುವುದಿಲ್ಲ. ಅವನು ಹೇಗಿದ್ದಾನೆ ಅವನು ಬೇಕಾ, ಅವನು ಹೇಗಿದ್ದಾನೆ ಹಾಗೆ ನೀವು ಬೆರಿಬೇಕು. ಅನೇಕ ಸಾಧುಗಳು, ಸಂತರು, ಯೋಗಿಗಳು ಯಾರು ಬೇಕಾದ್ರೂ ತಗೊಳ್ಳುವ. ಒಂದು ಶಿರ್ಡಿ ಸಾಯಿಬಾಬನನ್ನೇ ತಗೊಳ್ಳುವ, ಗಜಾನನ ಮಹಾರಾಜನ್ನೇ ತಗೊಳ್ಳುವ, ಅಕ್ಕಲ್ಕೋಟು ಮಹಾರಾಜರನ್ನೇ ತಗೊಳ್ಳುವ. ಇವರೆಲ್ಲ ಮನುಷ್ಯರಿಗೆ ಹೇಗೆ ಬೇಕಾ ಹಾಗೆ ಎಲ್ಲ ಆಯಿತು, ಇವರಿಗೆ ಹೇಗೆ ಬೇಕಾ ಹಾಗೆ ಮನುಷ್ಯರಿದ್ದರು. ಅದು ಒಂದು ಸಾಧುವಿನ ಸ್ಥಿತಿ.
ನೀನು ಬರ್ತಿ ಅಂತೇಳಿ ಸಂತೋಷದಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ನೀನು ಬರ್ತಿ ಅಂತೇಳಿ ವೇಷ ಹಾಕಿ ಮಾತಾಡಲಿಕ್ಕೆ ಆಗೋದಿಲ್ಲ. ನೀನೊಂದು ಕೇಳ್ತಿ ಅಂತೇಳಿ ಅದಕ್ಕೆ ತಕ್ಕವಾಗಿ ಮಾತಾಡಲಿಕ್ಕೆ ಆಗೋದಿಲ್ಲ. ಪ್ರಪಂಚ ಒಪ್ಪುತ್ತದ ಇಲ್ಲೋ ಗೊತ್ತಿಲ್ಲ, ಪ್ರಪಂಚದ ನೋಡಿ ಇವರಿಲ್ಲ. ಆದರೆ ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳು ಇರುವ ಕಾರಣ ಪ್ರಪಂಚ ಚೆನ್ನಾಗಿ ಉಂಟು ಎಂಬ ನಂಬಿಕೆ ಇರಬೇಕು. ಅವರು ಮಾಡೋ
ಸತ್ಯದ ಮೂಲ, ಸತ್ಯದ ಮೂಲ ಅದು.
ಸತ್ಯದ ಮೂಲವೇ, ಮತ್ತೆ ಸತ್ಯದ ಮೂಲವೇ ಅದು. ಅದನ್ನು ಹುಡುಕ್ಲಿಕ್ಕೆ ಹೋದರೆ ಆಗಲಿಕ್ಕಿಲ್ಲ. ಅದನ್ನು ಹುಡುಕ್ಲಿಕ್ಕೆ ಹೋದರೆ ನೀನು ನೀನಾಗಿ ನಿನ್ನನ್ನು ಮರೆತು ನೀನು ಅವರಾಗಿ ಆಗಿಬಿಡ್ತಿ.
ಬದಲಾವಣೆ ಆಗುತ್ತೆ
ಖಂಡಿತವಾಗಿಯೂ. ಈಗ ನೀನು ಹೇಗೆ ಬದಲಾವಣೆ ಆದ್ದು? ನೀನು ಹೇಗೆ ಗಡ್ಡ ಬಿಟ್ಟದ್ದು?
ಅಂತರಾತ್ಮದ ಒಳಗಡೆ.
ನೀನು ಇಷ್ಟು ದೊಡ್ಡ ಒಂದು ಆಫೀಸರ್ ಆಗಿದ್ದು ನೀನು ಈ ಒಂದು ವೇಷದಲ್ಲಿ ಬರಬೇಕು ಅಂತ ಹೇಳೋದಕ್ಕೆ ಏನರ್ಥ?
ಅಂದರೆ ಪರಿವರ್ತನೆ ಆಗೋದು ಮಾತಿನ ಮುಖಾಂತರ. ಅದು ಮನಸ್ಸಿಗೋ ಅಂತರಾತ್ಮಕ್ಕೋ ಸೇರಿದಾಗ ಪರಿವರ್ತನೆ ತನ್ನಷ್ಟಕ್ಕೆ ತಾನೇ ಆಗುತ್ತೆ.
ಮಾತಿನ ಮೂಲಕ ಯಾವುದೋ ಒಂದು ವಿಚಾರ ಒಳಗೆ ಹೋದರೂ ಕೂಡ ಅದನ್ನು ನೀನು ಅಧ್ಯಯನ ಮಾಡುವಾಗ ಅದು ಪರಿವರ್ತನೆ ಆಗುವುದು,
ಹೌದು ಹೌದು, ಅನುಭವ ಆಗಿರುತ್ತಲ್ಲ, ಆ ಸ್ಥಿತಿನ ತಲುಪಿದಾಗ ಅದು ಅದೇ ರೀತಿ ಕಂಟಿನ್ಯೂ ಆಗುತ್ತೆ.
ಅನುಭವ ಆಗಿರ್ತದೆ. ಖಂಡಿತವಾಗಿಯೂ. ಅರ್ಥ ಆಯ್ತಾ? ಎಲ್ಲದಕ್ಕೂ ಮೂಲ ಗುರು ಬೇಕು ಅಂತ ಹೇಳೋದು. ಗುರು ಇಲ್ಲದೆ ಯಾವುದೂ ಇಲ್ಲ ಅಂತ ಹೇಳೋದು ಈ ಪ್ರಪಂಚದಲ್ಲಿ. ಪ್ರಪಂಚಕ್ಕೆ ಬರುವುದೇ ಗುರುವಿನೊಟ್ಟಿಗೆ. ಆ ಗುರು ಯಾರು ಗೊತ್ತುಂಟ? ತಾಯಿ.
ಹೌದು, ಜಗತ್ತಿನ ತಾಯಿ.
ಅದಾದ ನಂತರ ಪ್ರಪಂಚದಲ್ಲಿ ಜೀವನ ಮಾಡಬೇಕಾದ್ರೆ ಅನೇಕ ರೀತಿಯ ಗುರುಗಳು ಬೇಕು. ಯಾವುದ್ಯಾವುದು ರೀತಿಯಲ್ಲಿ ಬೇಕು ಗುರುಗಳು. ಶಾಲೆ ಕಲಿಸಿಕೊಡ್ಲಿಕ್ಕೆ ಒಬ್ಬ, ಸೈಕಲ್ ಕಲಿಸಿಕೊಡ್ಲಿಕ್ಕೆ ಒಬ್ಬ, ಕಾರು ಕಲಿಸಿಕೊಡ್ಲಿಕ್ಕೆ ಒಬ್ಬ, ಇನ್ನು ಕಂಪನಿಯಲ್ಲಿ ಕೆಲಸ ಮಾಡುವ ಒಬ್ಬ, ಯಾವ ಎಲ್ಲ ರೀತಿಯಲ್ಲಿ ಒಬ್ಬ ಬೇಕೇ. ನಮ್ಮಿಂದ ಜಾಸ್ತಿ ನಾಲೆಜ್ ಇದ್ದವ ನಮಗೆ ಬೇಕೇ ಆಗ್ತದೆ. ನಮಗೆ ಗೊತ್ತಿಲ್ಲದ ವಿಚಾರ ನಾವು ಕೇಳಲೇಬೇಕು, ಕೇಳಿ ತಿಳ್ಕೊಳ್ಳೇಬೇಕು. ಒಂದು ರೋಡ್ ಗೊತ್ತಿಲ್ಲದೆ ಕೇಳೋದಿಲ್ವ, ಈ ರೋಡ್ ಯಾವುದು ಅಂತೇಳಿ? ಗೊತ್ತಿದ್ದರೆ ಕೇಳ್ತೇವಾ?
ಇಲ್ಲ, ಸಹಜ ಇದು, ಗೊತ್ತಾಗೋದಿಲ್ಲ ಅಷ್ಟೆ.
ಸಹಜ ನಾವು. ಅಲ್ವಾ? ಸತ್ಯ ಅಲ್ವಾ?
ಹೌದು.
ಹಾಗೆ ನಮ್ಮ ಜೀವನದ ದಾರಿ ಏನು ಅಂತ ನಮಗೆ ಗೊತ್ತಾಗಬೇಕಾದ್ರೆ, ಮನುಷ್ಯ ಜನ್ಮದ ದಾರಿ, ಮನುಷ್ಯ ಜನ್ಮ ಅಂದರೆ ಏನು, ಯಾವ ರೀತಿ ಪ್ರಯಾಣ ಮಾಡಬೇಕು ಅಂತ ಗೊತ್ತಾಗಬೇಕಾದ್ರೆ ನಿಮ್ಮ ಅಂತರಾತ್ಮದಲ್ಲಿ ಒಂದು ಗುರುವನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಅದು ನಿಮ್ಮ ನಿಮ್ಮ ಇಚ್ಛೆ, ನಿಮ್ಮ ನಿಮ್ಮ ಸ್ವ ಇಚ್ಛೆ. ಅದು ಯಾರು ಬೇಕಾದರೂ ಆಗ್ಬೋದು. ನಿಮಗೆ ಯಾರು ಸರಿ ಅಂತ ಅನಿಸ್ತದೆ ಅವರನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಹಿಡ್ಕೊಂಡ ನಂತರ ಬಿಡಬೇಡಿ. ಅಂಥ ಸ್ಥಿತಿಯಲ್ಲಿ ಇದ್ದರೆ ಈ ತಿರುಚಿಟ್ರಂಬಲಂ ಅಂದರೆ ಏನು ಅಂತೇಳಿ ಖಂಡಿತವಾಗಿ ಅರ್ಥ ಆಗ್ತದೆ, ಪ್ರತಿಯೊಬ್ಬನಿಗೆ ಅರ್ಥ ಆಗ್ತದೆ. ಇದನ್ನು ಬಹಳ ಬಹಳ ರಿಸರ್ಚ್ ಮಾಡಿದವರಿದ್ದಾರೆ, ವಿಜ್ಞಾನಿಗಳೆಲ್ಲ, ಸೈಂಟಿಸ್ಟ್ಗಳೆಲ್ಲ. ಅನೇಕ ತಮಿಳುನಾಡಿನಲ್ಲಿದ್ದ ದೇವಸ್ಥಾನ ಚಿದಂಬರಂ, ಮತ್ತು ಎಂಥದ್ದು ಈ ಶಿವನ ದೇವಸ್ಥಾನ ಎಲ್ಲ ಉಂಟಲ್ಲ, ದೊಡ್ಡ ದೊಡ್ಡ ದೇವಸ್ಥಾನ, ಪೇರೂರು, ಚಿದಂಬರಂ, ಮತ್ತು ಎಂಥದ್ದು
ಅರುಣಾಚಲ,
ಅರುಣಾಚಲ, ತಿರುವಣ್ಣಾಮಲೆ ಎಲ್ಲ ದೇವಸ್ಥಾನ ಇದೆ. ತಂಜಾವೂರು ಪೆರಿಯ ಕೋಯಿಲ್, ಅರ್ಥ ಆಯ್ತಲ್ಲ?
ತಂಜಾವೂರು.
ಇಲ್ಲೆಲ್ಲ ಹೋಗಿ ರಿಸರ್ಚ್ ಮಾಡಿ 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 ಇನ್ನೂ ರಿಸರ್ಚ್ ಮುಗಿಲಿಲ್ಲ. ಅವರಿಗೆ ಆಶ್ಚರ್ಯ ಆಗಿದೆ, ಇದು ಹೇಗೆ ಹೇಳಿದ್ದಾರೆ ಅಂತೇಳಿ. ಒಂದೊಂದು ಕಲ್ಲಿನಲ್ಲಿ ಕೂಡ ಕೆತ್ತಿಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? ಮನುಷ್ಯ ಹುಟ್ಟುವುದು ಹೇಗೆ, ಸಾಯುವುದು ಹೇಗೆ, ಹೇಗೆ ಮಗು ಹುಟ್ಟುತ್ತದೆ, ಯಾವ ಸಮಯದಲ್ಲಿ ಸೇರಿದರೆ ಮಗು ಹುಟ್ಟುತ್ತದೆ, ಯಾವ ಸಮಯದಲ್ಲಿ ಸೇರಿದರೆ ಗಂಡು ಮಗು ಹುಟ್ಟುತ್ತದೆ, ಯಾವ ಸಮಯದಲ್ಲಿ ಸೇರಿದರೆ ಎನರ್ಜಿ ಕನೆಕ್ಟ್ ಆಗ್ತದೆ, ಎಲ್ಲ ವಿಚಾರವನ್ನು ಬರೆದಿಟ್ಟಿದ್ದಾರಲ್ವ, ಅದು ಚಿತ್ರ ರೂಪದಲ್ಲಿ ಬರೆದಿಟ್ಟಿದ್ದಾರಲ್ವ. ಇವತ್ತೆಲ್ಲ ತೆಗೆದು ತೆಗೆದು ಹೇಳ್ತಾರಲ್ವ ರಿಸರ್ಚ್ ಮಾಡಿ, ಇಷ್ಟು ವರ್ಷಗಳ ಹಿಂದೆ ಸೈಕಲ್ ಇತ್ತು, ಇಷ್ಟು ವರ್ಷಗಳ ಹಿಂದೆ ಎಂಥದ್ದು ಸಿಸೇರಿಯನ್ ಇತ್ತು, ಇಷ್ಟು ವರ್ಷದ ಹಿಂದೆ ಈ ರೀತಿಯಾದ ಇದೆಲ್ಲ ಇತ್ತು ಅಂತೇಳಿ ಎಲ್ಲ ಹೇಳ್ತಾರಲ್ವ ಈಗ.
ಫೋನು ಕಂಪ್ಯೂಟರ್ ಎಲ್ಲ ಆಗಲೇ ಇತ್ತು ಆ ಥರದ್ದೆಲ್ಲ.
ಹಾಂ, ಖಂಡಿತವಾಗಿ ಎಲ್ಲವೂ ಇತ್ತು, ಯಾವುದಿಲ್ಲಿ ಹೊಸತಿಲ್ಲ ಅಂತ ಹೇಳೋದು.
ಕಂಪ್ಯೂಟರ್.
ಅವರವರು ಕಂಡುಕೊಂಡಂಥ ಸತ್ಯ ಇದು. ಯಾವುದೇ ವಿಷಯ ಕೂಡ ಆಧ್ಯಾತ್ಮಿಕ ಅಂತೇಳಿ ಅದು ಹೊರಗಿಂದ ಪ್ರೂಫ್ ಮಾಡುವ ವಿಚಾರ ಅಲ್ಲ, ಜ್ಞಾನ ಅಂತೇಳಿ ಹೊರಗಿಂದ ಪ್ರೂಫ್ ಮಾಡುವ ವಿಚಾರ ಅಲ್ಲ, ಅನುಭವಿಸುವಂಥ ವಿಚಾರ ಅದು.
ಅದು ಅನುಭವಿಸೋ ವಿಚಾರ. ಸೊ ಹಾಗಾಗ್ಬಿಟ್ಟು ಇದನ್ನು ಹೇಳ್ಕೊಳ್ಳೋಬಾರ್ದು ಅಂತ ಹೇಳ್ತೀರಿ ನೀವು.
ಹಾಂ, ಹೇಳ್ಕೊಂಡು ಬರಬಾರ್ದು ಅಂತಲ್ಲ, ಕೇಳುವರಿದ್ದರೆ ಹೇಳ್ಬೋದು.
ಅಲ್ಲಲ್ಲ, ಈ ಅನುಭವ ಸ್ಥಿತಿನ ಅನುಭವಿಸ್ಬೇಕು ಹೊರತು ಹೇಳಲಿಕ್ಕಾಗೋದಿಲ್ಲ ಅಂತ.
ಹಾಂ, ಈಗ ಒಂದು ಗುರು ಇದ್ದರೆ ಶಿಷ್ಯ ಇದ್ದಾರೆ, ಇಬ್ಬರು ಇದ್ದರೆ, ಗುರುವಿಂದ ಜ್ಞಾನವನ್ನು ಪಡೆದಿರ್ತಾನೆ ಶಿಷ್ಯ.
ಹೌದು ಹೌದು,
ಆದರೆ ಅವನ ಒಳಗೆ ಜ್ಞಾನ ಉದಯ ಆಗುವಾಗ ಅವನ ಸ್ಥಿತಿಗತಿಗಳು ಬೇರೆ ಆಗ್ತದೆ, ಅದು ಅವನ ಅನುಭವ.
ಅನುಭವಿಸಿರ್ತಾನಲ್ಲ,
ಹಾಂ, ಅರ್ಥ ಆಗ್ತಾ ಹೇಳುದು ನಿಮಗೆ?
ಅರ್ಥ ಆಯ್ತು.
ಒಂದೇ ವೆಹಿಕಲಲ್ಲಿ ಹೋಗುದು ನಾಲ್ಕು ಜನ, ಆ ನಾಲ್ಕು ಜನಕ್ಕೆ ನಾಲ್ಕು ವಿಧವಾದ ಅನುಭವ ಆಗಿರುತ್ತೆ ಆ ವೆಹಿಕಲ್ನೊಳಗೆ ಕೂತುಕೊಂಡಾಗ.
ಹೌದು, ಅನುಭವ ಆಗಿರುತ್ತೆ. ಹೌದು.
ಅರ್ಥ ಆಯ್ತಲ್ಲ? ಒಬ್ಬನಿಗೆ ಕಂಫರ್ಟಬಲ್ ಅನಿಸ್ತದೆ, ಒಬ್ಬನಿಗೆ ಸ್ವಲ್ಪ ಅದು ಹಾಗೆ ಇದ್ದರೆ ಒಳ್ಳೆದಿತ್ತು, ಸೀಟು ಸ್ವಲ್ಪ ಇದು ಕಾಲಿಡಲಿಕ್ಕೆ ಕಷ್ಟ ಆಗ್ತದೆ, ಏನೆಲ್ಲ ಒಂದೊಂದು ವಿಷಯಗಳು ಬರ್ತದಲ್ಲ.
ಹ್ಞೂ ಹೌದು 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 ಹೌದು,
ಹಾಂ, ಒಂದೇ ವೆಹಿಕಲ್ ತಾನೆ, ಒಂದೇ ವೆಹಿಕಲ್ನೊಳಗೆ ಅಷ್ಟೆಲ್ಲ ವಿಚಾರಗಳುಂಟಲ್ಲ.
ಸಹಜ. ಹೌದು ಹೌದು ಹೌದು
ಹಾಂ, ಒಂದು ಮನೆಯಲ್ಲಿದ್ದಾರೆ ಅಪ್ಪ ಅಮ್ಮ ಮಕ್ಕಳು, ಅವರ ಅನುಭವ ಬೇರೆ ಬೇರೆ ಅಲ್ವಾ? ಒಂದೇ ಮನೆಯಲ್ಲಿರುವುದಲ್ವ?
ಹೌದು ಹೌದು ಹೌದು,
ಅದೇ ಅಪ್ಪ ಅಮ್ಮನಿಂದ ಬಂದದಲ್ವ? ಅದು ಯಾಕೆ ಚೇಂಜ್ ಆಗ್ತದೆ?
ಸ್ಥಿತಿ ಬೇರೆ ಆಗಿರುತ್ತೆ.
ಅಪ್ಪ ಇದ್ದಾಗೆ ಮಗ ಇರ್ತಾನ ಅಲ್ಲ, ಅಮ್ಮ ಇದ್ದಾಗೆ ಮಗಳು ಇರ್ತಾಳ?
ಇಲ್ಲ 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 ಇಲ್ಲ, ಚೇಂಜ್ ಆಗೋದು
ಇರುವುದಿಲ್ಲಲ್ಲ, ಎಲ್ಲ ಚೇಂಜ್ ಆಗ್ತದಲ್ಲ. ಹಾಗೆ ಜ್ಞಾನ ಎಂಬುದು ಅವರವರ ಒಳಗೆ ಉದಯ ಆದಾಗ ಅವರಿಗೆ ಅವರಿಗೆ ಏನು ಅನುಭವ ಉಂಟು ಅದನ್ನು ಅವರು ಒಪ್ಪಿಕೊಳ್ಳಲಿಕ್ಕೆ ರೆಡಿ ಇರ್ತಾರೆ, ಹೊರತು ಇನ್ನೊಬ್ಬರು ಹೇಳಿದ ವಿಚಾರವನ್ನು ಒಪ್ಪಿಕೊಳ್ಳಲಿಕ್ಕೆ ರೆಡಿ ಇರುವುದಿಲ್ಲ.
ಸಾಧ್ಯ ಆಗೋದಿಲ್ಲ.
ಖಂಡಿತವಾಗಿ ಸಾಧ್ಯ ಆಗುವುದಿಲ್ಲ. ಅವರು ಯಾವ ಪುಸ್ತಕವನ್ನು ಓದುವುದಿಲ್ಲ, ಯಾವ ವಿಚಾರವನ್ನು ಅವರು ಹಿಂಬಾಲಿಸುವುದಿಲ್ಲ. ಪ್ರಕೃತಿಯಿಂದ ಏನು ಸಿಗ್ತದೆ ಅದನ್ನು ಮಾತಾಡಿಕೊಂಡು ಹೋಗ್ತಾನೇ ಇರ್ತಾರೆ. ಸತ್ಯವ ಸುಳ್ಳ ಗೊತ್ತಿಲ್ಲ ಅವರಿಗೆ, ಏನು ಬರ್ತದೆ ಅಂತೇಳಿ ಗೊತ್ತಿಲ್ಲ. ಆ ಸಮಯಕ್ಕೆ ಬಂದದನ್ನು ಹೇಳಿಕೊಂಡು ಹೋಗ್ತಾನೆ ಇರ್ತಾರೆ. ಆದರೆ ಅದು ಪ್ರಪಂಚದಲ್ಲಿ ನಡೀತದೆ.
ಅದೇ ಸತ್ಯ,
ಹಾಂ, ಆ ದೈವಿಕ ಶಕ್ತಿ
ಅದೇ ತಿರುಚಿಟ್ರಂಬಲಂ.
ಎಂಬುದು ಯಾರೊಳಗೆ ಹೇಗೆ ಹೋಗಿ ಸೇರಿಕೊಳ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಏನು ತಿಳಿಯದೊಬ್ಬ ಮುಟ್ಟಾಳ ಕೂಡ ಮಹಾಜ್ಞಾನಿಯಾಗಿ ಬಿಡ್ತಾನೆ.
ಹೌದು, ಇದು
ಎಲ್ಲ ತಿಳಿದವನು ಕೂಡ ಅಜ್ಞಾನಿಯಾಗಿ ಬಿಡ್ತಾನೆ.
ಹೌದು. ಗೊತ್ತಿಲ್ಲದವನು ಗೊತ್ತಿದ್ದಂಗೆ ಆಗ್ತಾನೆ, ಗೊತ್ತಿದ್ದಂಗೆ ಗೊತ್ತಿಲ್ಲದ ಥರ ಇರ್ತಾನೆ.
ಹಾಂ, ಖಂಡಿತವಾಗಿ. ಈ ತಿರುಚಿಟ್ರಂಬಲಂ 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 ಅಂತ ಹೇಳಿ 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 ಅನೇಕರು ಬದಲಾವಣೆ ಆಗಿದ್ದಾರೆ. ಇದಕ್ಕೆ ಎಷ್ಟೋ ಸಾಕ್ಷಿಗಳುಂಟು, ಒಂದೆರಡು ಸಾಕ್ಷಿ ಅಲ್ಲ. ಏನು ಮಾಡಬೇಡ, ತಿರುಚಿಟ್ರಂಬಲಂ ಅಂತೇಳಿ ಸೂರ್ಯನನ್ನು ನೋಡಿ ಹೇಳು, ತಿರುಚಿಟ್ರಂಬಲಂ ಅಂತೇಳಿ ನೀರನ್ನು ನೋಡಿ ಹೇಳು, ತಿರುಚಿಟ್ರಂಬಲಂ ಅಂತೇಳಿ ಅಗ್ನಿಯನ್ನು ನೋಡಿ ಹೇಳು. ಅದು ಎಷ್ಟು ಬೇಗ ಹೋಗಿ ಸೇರಿಕೊಳ್ತದೆ ಈ ಬ್ರಹ್ಮಾಂಡಕ್ಕೆ ಅಂತೇಳಿ ಅದು ಅನುಭವಿಸುವವರಿಗೆ ಮಾತ್ರ ಗೊತ್ತು.
ಇದು ನೀವು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಾದ್ದು, ನಿಮ್ಮ ನಿಮ್ಮ ಇದರಲ್ಲಿ ಎಕ್ಸ್ಪಿರಿಮೆಂಟ್ ಮಾಡಬೇಕು, ಕಲಿಬೇಕು ನೀವು ನಿಮ್ಮ ಒಳಗೆ. ಯಾವುದೇ ವಿಷಯ ನಿಮ್ಮ ಒಳಗೆ ನೀವು ತಗೊಂಡು ಹೋಗೋದು ಹೊರಗಿನಿಂದ ಮಾತಾಡಿದ್ರೆ ಏನು ನಿಮಗೆ ಗೊತ್ತಾಗ್ತದೆ?
ಆಗೋದಿಲ್ಲ, ಅನುಭವ ಆಗೋದಿಲ್ಲ.
ಅನುಭವಿಸಿ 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 ಅನುಭವಿಸಿ, ಎಲ್ಲವನ್ನು ತಿಳ್ಕೊಳ್ಳಿ, ಎಲ್ಲವನ್ನು ತಿಳ್ಕೊಳ್ಳಿ, ಎಲ್ಲವನ್ನು ತಿಳ್ಕೊಳ್ಳಿ. ಎಷ್ಟು ತಿಳಿದ್ರೂ ಸಾಕಾಗೋದಿಲ್ಲ. ಆಗಿರುವಾಗ ತಿಳಿಲಿಕ್ಕೆ ಹೋಗಬೇಡ. ಒಂದು ಗುರು ಸಿಕ್ಕಿದ್ರೆ ಗುರು ಏನು ಹೇಳ್ತಾರೆ ಅದನ್ನು ಪಾಲಿಸ್ತಾ ಹೋಗು, ಆಟೋಮೆಟಿಕ್ ತಿಳುವಳಿಕೆ ಬರ್ತದೆ ಅಂತ ಹೇಳು.
ಸತ್ಯ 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 ಕೂಡ.
ಆಟೋಮೆಟಿಕ್ ತಿಳುವಳಿಕೆ ಬರೋದು. ಅದು ಯಾಕೆ ಏನು ಅಂತೇಳಿ ನಾವು ರಿಸರ್ಚ್ ಮಾಡಲಿಕ್ಕೆ ಹೋದರೆ ಇನ್ನಷ್ಟು ಇನ್ನಷ್ಟು ಆಳವಾಗಿ ಹೋಗ್ತದೆ, ಸುತ್ತಾ ಹೋಗ್ತದೆ.
ಸುತ್ತು ಸುತ್ತೆ ನಿಮ್ಮನ್ನು.
ಗೊತ್ತಿಲ್ಲದೆ ಹೋಗು, ಎಲ್ಲವೂ ಸಿಗ್ತದೆ.
ಓಕೆ,
ಒಂದು ರೋಡಲ್ಲಿ ಹೋಗ್ಬೇಕು, ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೋಗ್ತಾನೆ ಇರಬೇಕು, ಪ್ಲ್ಯಾನೇ ಇರಬಾರ್ದು. ಆಗ ಏನೆಲ್ಲ ಸಿಗ್ತದೆ ಅಂತ ಅನುಭವಿಸಬೇಕು. ಒಂದು ದೇವಸ್ಥಾನ ಸಿಗ್ತದೆ, ಇನ್ನೊಂದು ಚರ್ಚ್ ಸಿಗ್ತದೆ, ಇನ್ನೊಂದು ಮಸೀದಿ ಸಿಗ್ತದೆ, ಇನ್ನೊಂದು ಬಾರು ಸಿಗ್ತದೆ, ಇನ್ನೊಂದು ರೆಸ್ಟೋರೆಂಟ್ ಸಿಗ್ತದೆ, ಇನ್ನೊಂದು ಕಾಡು ಪ್ರದೇಶ ಸಿಗ್ತದೆ, ಎಲ್ಲವೂ ಸಿಗ್ತದೆ. ಇದೆಲ್ಲ ಯಾಕೆ ಸಿಗ್ತದೆ ಅಂತ ಜರ್ನಿಯಲ್ಲೇ ಆಲೋಚನೆ ಮಾಡಬೇಕು. ಯಾಕೆ ಇಲ್ಲಿ ಮನೆ ಕಟ್ಟಲಿಲ್ಲ, ಇಲ್ಲಿ ಯಾಕೆ ಕಾಡಾಗಿ ಹೋಗ್ತಿತ್ತು, ಇಲ್ಲಿ ಯಾಕೆ ಶಿಲೆ ಕಲ್ಲೆಲ್ಲ ಬೆಳೀತು, ಬಂಡೆ ಕಲ್ಲೆಲ್ಲ, ಹಾಂ, ಇದೆಲ್ಲ ಸ್ವಲ್ಪ ಯೋಚನೆ ಮಾಡುವಾಗ ಉತ್ತರ ಸಿಗೋದಿಲ್ವ?
ಖಂಡಿತ ಖಂಡಿತ.
ಹಾಂ, ಪ್ಲ್ಯಾನ್ ಮಾಡಿ ಹೋಗಬೇಡ, ಪ್ಲ್ಯಾನ್ ಇಲ್ಲದೆ ಹೋಗು. ಭಗವಂತನ ವಿಚಾರದಲ್ಲಿ ಪ್ಲ್ಯಾನ್ ಮಾಡಿದರೆ ಅವನ ಪ್ಲ್ಯಾನ್ ಬೇರೆ ಉಂಟು, ಅವನು ಕೊಟ್ಟ ಪ್ಲ್ಯಾನಲ್ಲಿ ಹೋಗಬೇಕು.
ವಿಸ್ಮಯ ಇದು,
ಹಾಂ, ಅವನು ಕೊಟ್ಟ ಪ್ಲ್ಯಾನಲ್ಲಿ ಹೋಗಬೇಕು ಅಂತ ಹೇಳೋದು. ನಮ್ಮದು ಪ್ಲ್ಯಾನೇ ಬೇಡ ಅಂತ ಹೇಳೋದು. ಇಲ್ಲಿ ಯಾರು ಇಲ್ಲಿ ಪ್ಲ್ಯಾನ್ ಮಾಡಲಿಲ್ಲ ಅಂತ ಹೇಳೋದು, ಪ್ಲ್ಯಾನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಎಲ್ಲರೂ ಆಲೋಚನೆ ಮಾಡ್ತಾರೆ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತೇಳಿ.
ನಿಗೂಢ,
ಅರ್ಥ ಆಯ್ತಲ್ವಾ?
ಅದಾಗುದಿಲ್ಲ.
ಹಾಂ, ಮದುವೆದ್ದು 2 ದಿವಸ ಹಿಂದೆ ಸತ್ತು ಹೋದವರು ಎಷ್ಟೋ ಜನ ಇದ್ದಾರೆ. ಹಾಂ, ಮದುವೆ ಆಗಬೇಕು ಅಂತ ಹೇಳಿ ಎಲ್ಲ ಡಾಮ್ ಡೂಮ್ ಅಂತ ಖರ್ಚೆಲ್ಲ ಮಾಡಿ ಮದುವೆ 2 ದಿವಸ ಹಿಂದೆ ದೊಡ್ಡ ದೊಡ್ಡ ಹಣ ಆದ್ದು ಎಷ್ಟೋ ಉಂಟು. ಸತ್ತು ಹೋದವರು ಇದ್ದಾರೆ, ಮನೆ ಬಿಟ್ಟು ಹೋದವರು ಇದ್ದಾರೆ. ಈ ಮದುವೆ ಬೇಡ ಅಂತೇಳಿ. ಹಾಂ ಅಲ್ವಾ?
ಹೌದು, ಒಂದು ಕ್ಷಣದಲ್ಲಿ ಬದಲಾವಣೆ,
ಆಸ್ಪತ್ರೆಗೆ ಅಂತ ಹೋಗ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಚೆನ್ನಾಗಿರ್ತಾರೆ, ಒಳ್ಳೆಯದಾಗ್ತದೆ, ಗುಣಮುಖವಾಗಿ ಬರ್ತಾರೆ ಅಂತ. ಬರುವಾಗ ಡೆಡ್ ಬಾಡಿಯಾಗಿ ಬಂದದ್ದು ಎಷ್ಟೋ ಉಂಟಲ್ವ?
ಲಕ್ಷಾಂತರ,
ಹಾಂ, ಎಷ್ಟೋ ಉಂಟು ಬರುವಾಗ ಡೆಡ್ ಬಾಡಿಯಾಗಿ ಬಂದ ಆಸ್ಪತ್ರೆಗೆ ಹೋದವರು. ಇನ್ನು ದೇವರು ಇದ್ದಾರಾ ಅಂತ ಕೇಳಲಿಕ್ಕೆ ಹೋದವರು ಇದ್ದಾರೆ. ದೇವರು ಇದ್ದಾರಾ, ಈ ಜ್ಞಾನ ಎಲ್ಲ ಉಂಟಾ, ಗುರುಗಳೆಲ್ಲ ಇದ್ದಾರೆ, ಎಲ್ಲ ಸುಳ್ಳು ಅಂತೇಳಿ ಹೋದವರು ಇದ್ದಾರೆ. ಬರುವಾಗ ಅವರನ್ನು ಮರೆತು ಅವರೊಂದು ಗುರುಗಳಾಗಿ, ಒಂದು ಜ್ಞಾನಿಗಳಾಗಿ, ಸನ್ಯಾಸಿಯಾಗಿ ಬಂದವರು ಇದ್ದಾರೆ.
ತುಂಬ ಜನ.
ಹಾಂ, ಇನ್ನು ಜ್ಞಾನ ಬೇಕು ಅಂತೇಳಿ ಅದನ್ನು ಪ್ರೀತಿಯಿಂದ ಹೋದವರು ಇದ್ದಾರೆ. ಅರ್ಥ ಆಯ್ತಲ್ಲ? ಜ್ಞಾನ ಬೇಕು, ಇದನ್ನು ಪಡ್ಕೊಳ್ಬೇಕು, ಹೇಗೋ ಒಂದು ಕಲಿಬೇಕು ಅಂತೇಳಿ ಅವರು ಜೀರೋ ಆದದ್ದು ಇದೆ. ಅರ್ಥ ಆಗ್ತದಾ?
ಗೊತ್ತಾಯ್ತು. ಅಂದರೆ ಪ್ರಕೃತಿ ಅನ್ನೋದು ಅಷ್ಟು ವಿಸ್ಮಯವಾಗಿ ಆಟ ಆಡಿಸುತ್ತೆ ಅಂತ.
ಹಾಂ, ಖಂಡಿತವಾಗಿಯೂ. ಯಾವುದು ನಿನ್ನ ವಿಧಿಯಲ್ಲಿ ಬರೆದಿದೆ ಅದೇ ನಿನಗೆ ಸಿಗುವುದು. ಈ ಕ್ಷಣ ಮಾತ್ರ ನಿನ್ನದು, ಈ ಕ್ಷಣ ಮಾತ್ರ ನಿನ್ನದು ಅಂತ ಹೇಳೋದು ತಿರುಚಿಟ್ರಂಬಲಂ. ಗೊತ್ತಾಯ್ತಲ್ವ? ಈ ಕ್ಷಣ ನಿನ್ನದಪ್ಪ, ಸಂತೋಷವಾಗಿರು, ನಿನ್ನ ಆತ್ಮಕ್ಕೆ ದ್ರೋಹ ಮಾಡದೆ ಜೀವನ ಮಾಡು, ಎಲ್ಲ ಜೀವರಾಶಿಯನ್ನು ಗೌರವಿಸು. ಹಾಂ, ದುಷ್ಟರನ್ನು ಕಂಡರೆ ದೂರ ನಿಲ್ಲು ಅಂದರೆ ಎಲ್ಲದಕ್ಕೂ ಆಯಿತು. ಒಂದು ವಿಷ ಜಂತು ಬರ್ತದೆ, ಆಗ ಅದನ್ನು ಗೌರವಿಸುವುದು ಹೇಗೆ? ಕೊಲ್ಲುವುದಲ್ಲ, ಸ್ವಲ್ಪ ದೂರ ಮಾಡೋದನ್ನು ತಗೊಂಡೋಗಿ. ಒಂದು ಕಾಡು ಮೃಗ ಬರ್ತದೆ, ಸಿಂಹ ಬರ್ತದೆ, ಹುಲಿ ಬರ್ತದೆ, ಅದರ ಹತ್ರ ಹೋಗಿ ಫೈಟಿಂಗ್ ಮಾಡೋದಲ್ಲ, ಅದೇ ಸ್ವಲ್ಪ ದೂರ ಇರು. ಅದೇ ರೀತಿ ಮನುಷ್ಯರು ದುಷ್ಟರು ಅಂದರೆ ಅದೇ ರೀತಿ ಇರ್ತದೆ ಅವರ ಸ್ಥಿತಿಗತಿಗಳೆಲ್ಲ. ಯಾವ ಕಚ್ಚುತ್ತಾರೆ ಅಂತಲೇ ಗೊತ್ತಿಲ್ಲ. ಸರ್ಪ ಕಚ್ಚಿದರೆ ಬೇಕಾದ್ರೆ ಬದುಕ್ಬೋದು, ಮನುಷ್ಯ ಕಚ್ಚಿದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಮತ್ತೆ ಔಷಧಿಯೇ ಇಲ್ಲ. ಈ ಮನುಷ್ಯ ಅಷ್ಟು ದೊಡ್ಡ ಪಾಯ್ಸನ್ ಅಂತ ಹೇಳೋದು, ಅಷ್ಟು ದೊಡ್ಡ ವಿಷ ಅಂತ ಹೇಳೋದು ಮನುಷ್ಯ. ವಿಷ ಇರುವ ಪ್ರಾಣಿಗಳು ಕೂಡ, ವಿಷ ಇರುವ ಕೆಲವೆಲ್ಲ ಈ ಸರ್ಪಗಳು ಕೆಲವೆಲ್ಲ ಇದೆ ಅಲ್ವ, ಇದಕ್ಕೆ ಕೂಡ ಒಂದು ಸೆನ್ಸ್ ವರ್ಕ್ ಆಗ್ತದೆ. ಬೇಡಪ್ಪ, ನಾವು ಸ್ವಲ್ಪ ದೂರ ಹೋಗುವ ಅಂತೇಳಿ, ನಾವು ಯಾಕೆ ಇವರ ಸುದ್ದಿಗೆಲ್ಲ ಹೋಗಬೇಕು, ಬೇಡ, ಸಂತೋಷವಾಗಿರಲಿ ಅವರ ಪಾಡಿಗೆ ಅವರು ಸೆನ್ಸ್ ವರ್ಕ್ ಆಗಿ ಅದರ ಪಾಡಿಗೆ ಅದೇನೋ ಅದರ ಕೆಲಸ ಮಾಡ್ಕೊಂಡು ಹೋಗ್ತದೆ. ಮನುಷ್ಯ ಹಾಗೆಯಾ?
ಅದು ಫಾಲೋ ಮಾಡ್ಕೊಂಡು ಹೋಗ್ತಾನೆ.
ಮನುಷ್ಯ ಒಬ್ಬರನ್ನು ನೋಡಿದ ಕೂಡಲೇ ಸ್ಟಾರ್ಟ್ ಆಗ್ತಾವ ಅವನಿಗೆ, ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ ಅದು. ಆ ಮತ್ಸರ, ದ್ವೇಷ, ಇನ್ನು ಸಾವಿರ ವಿಚಾರಗಳೆಲ್ಲ.
ಹೌದು,
ಒಬ್ಬರನ್ನು ನೋಡಿ ಸುಮ್ಮನೆ ಹೋಗ್ತಾನ?
ಯೋಚನೆ ಮಾಡೇ ಹೋಗ್ತಾನೆ.
ಯೋಚನೆ ಮಾಡಿ ಹೋಗ್ತಾನೆ. ಮನುಷ್ಯ ಈ ಪ್ರಪಂಚದಲ್ಲಿ ಗೆಲ್ಲಬೇಕು ಅಂತ ಹೇಳಿದರೆ, ಈ ತಿರುಚಿಟ್ರಂಬಲಮನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ, ಮೊದಲಿಗೆ ಗೆಲ್ಲಬೇಕಾದ ಮೂರು ವಿಚಾರ ಉಂಟು. ನಮ್ಮನ್ನು ನಾವು ಗೆಲ್ಲಬೇಕು. ನಮ್ಮ ದೊಡ್ಡ ಶತ್ರು ಇದೆ, ಕಣ್ಣು, ಕಿವಿ,
ಹೌದು,
ನಾಲಿಗೆ. ಈ ಮೂರು ಶತ್ರು. ಈ ಮೂರು ಜನ ಚೆನ್ನಾಗಿ ಇದ್ದರೆ ಎಲ್ಲವೂ ಚೆನ್ನಾಗಿರ್ತದೆ. ಈ ಮೂರು ಜನ ಮುಖ್ಯವಾಗಿ ನಮಗೆ ಪರ್ಮಿಷನ್ ಕೊಡಬೇಕು ಒಳಗೆ ಹೋಗಲಿಕ್ಕೆ. ಇವರು ಒಳಗೆ ಹೋಗಲಿಕ್ಕೆ ಬಿಡುವುದಿಲ್ಲ, ಇವರು ಹೊರಗೆ ಓಡಿಸೋದು.
ಹ್ಞೂ ಹ್ಞೂ
ಅರ್ಥ ಆಯ್ತಲ್ವ? ಈ ಮೂರು ಜನ ಮುಖ್ಯವಾಗಿ ಕಂಟ್ರೋಲಿಗೆ ಬಂದರೆ ಉಂಟಲ್ವ, ಎಲ್ಲವೂ ಕಂಟ್ರೋಲಿಗೆ ಬಂದ ಹಾಗೆ ಎಲ್ಲವೂ ಗೊತ್ತಾಗ್ತದೆ. ಜೀವಾತ್ಮ ಪರಮಾತ್ಮನಲ್ಲಿ ಸೇರುವಲ್ಲಿವರೆಗೂ ಗೊತ್ತಾಗ್ತದೆ. ಅದು ಮತ್ತೆ ನಿಮ್ಮ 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 ಒಳಗಿನ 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 ಅಧ್ಯಯನ. ಅದು ಒಳಗಿನ ಅಧ್ಯಯನ ನಿಮಗೆ ಸ್ವಂತ ಹೊರತು ಇನ್ನೊಬ್ಬನಿಗೆ ಸ್ವಂತ ಅಲ್ಲ. ಇವತ್ತು ಯಾರ್ಯಾರು ಎಂತೆಂಥ ಫಿಲಾಸಫಿ ಪುಸ್ತಕ ಬರೆದಿರಲಿ, ಅದು ಅವರ ಅನುಭವ ಹೊರತು ನಿಮ್ಮ ಅನುಭವ ಆಗಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಅನುಭವ ಆಗಬೇಕು, ಅದು ನೀವೇ ಕಂಡುಕೊಳ್ಬೇಕು. ನಿಮ್ಮ ಅನುಭವ ಬೇಕಾದ್ರೆ ನೀವೇ ಕಂಡುಕೊಳ್ಬೇಕು. ಸಾವಿರ ಪುಸ್ತಕ ಓದಿ ಏನು ಪ್ರಯೋಜನ ಇಲ್ಲ. ಎಲ್ಲ ಹೇಳ್ತಾರೆ ಆ ಪುಸ್ತಕ ಹಾಗೆ, ಈ ಪುಸ್ತಕ ಹೀಗೆ, ಅಲ್ಲಿ ಅದು ಬರೆದಿದ್ದಾರೆ, ಇದು ಬರೆದಿದ್ದಾರೆ. ನೀನು ಬರೆದಿದ್ಯಪ್ಪ? ನೀನು ಬರೀಲಿಲ್ಲಲ್ಲ. ನೀನು ಇಷ್ಟು ಪುಸ್ತಕ ಓದಿದರೆ ನೀನೊಂದು ಪುಸ್ತಕ ಬರಿಬೇಕಲ್ಲ, ನೀನೊಂದು ಪುಸ್ತಕ ಆಗಬೇಕಲ್ಲ. ಅವರೊಳಗಿರೋ ಜ್ಞಾನ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಬಾರ್ದು, ಯಾರಿಗಾದ್ರು ಒಬ್ಬನಿಗೆ ಉಪಕಾರ ಆಗ್ಬೋದು ಅಂತೇಳಿ ಬರೆದಿದ್ದಾರೆ. ಅದು ಯಾರಿಗೂ ಒಬ್ಬನಿಗೆ ಸಿಗುವಂಥ ವಿಚಾರ. ಅಷ್ಟು ಪುಸ್ತಕಗಳಿರುವುದು ಒಬ್ಬನಿಗೆ ಬೇಕಾಗಿ ಎಂಬ ಸತ್ಯವನ್ನು ತಿಳಿಯಿರಿ. ಆ ಪುಸ್ತಕ ಯಾರಲ್ಲಿ ಉಂಟು, ಆ ಜ್ಞಾನ ಯಾರಿಗೆ ಹೋಗಿ ಸೇರ್ತದೆ, ಅದು ಸೇರಿಯೇ ಸೇರ್ತದೆ. ಈ ಪ್ರಕೃತಿಯಲ್ಲಿ ಅಷ್ಟು ಮಾತಾಡಿದ ವಿಚಾರಗಳು ಯಾವುದಾದ್ರೂ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಹೋಗಿ ಸೇರಿಯೇ ಸೇರ್ತದೆ ಅಂತ ಹೇಳೋದು.
ಅರ್ಥ ಆಗ್ತದಾ? ಅದೇ ರೀತಿ ಪ್ರಕೃತಿಯಲ್ಲಿ ಇರುವಂಥ ವಿಚಾರ ಯಾವುದು? ತಿರುಚಿಟ್ರಂಬಲಂ ಅಂತೇಳಿ ಪ್ರಕೃತಿ ಭಾಷೆ ಅದು. ಅದು ಖಂಡಿತವಾಗಿಯೂ ಈ ಜ್ಞಾನದ ಮಾರ್ಗದಲ್ಲಿ ಹೋಗುವವರಿಗೆ, ಆಧ್ಯಾತ್ಮಿಕ ಸಾಧನೆ ಮಾಡುವವರಿಗೆ, ದೇವರ ಪೂಜೆ ಮಾಡುವವರಿಗೆ, ಒಂದು ಗುರು ಸೇವೆ ಮಾಡುವವರಿಗೆ ಎಲ್ಲರಿಗೂ ಅದು ಬೇಕಾದ ವಿಚಾರ. ಬೇರೆ ಏನು ಹೇಳಲಿಕ್ಕಿಲ್ಲ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ ಅಂತ ಹೇಳಿದ್ದಾರೆ. ಅದರ ಅರ್ಥ ಏನು ಗೊತ್ತುಂಟ? ಮೂಲ, ಈ ಪ್ರಪಂಚದ ಮೂಲ, ಅದಿಲ್ಲದೆ ಯಾವುದೂ ಇಲ್ಲ. ಯಾವುದು? ಗುರು. ಆ ಬ್ರಹ್ಮ ಅಂದರೆ ಏನು? ವಾಯು. ವಿಷ್ಣು ಅಂದರೆ ಏನು? ಜಲ. ಮಹೇಶ್ವರ ಅಂದರೆ ಏನು? ಅಗ್ನಿ. ಇದು ಮೂರು ಉಂಟಲ್ವ, ಬಿಂದು ಆಗಿರ್ತದಲ್ವ, ಅದು ತಿರುಚಿಟ್ರಂಬಲಂ. ಅದನ್ನು ಗುರುವಾದವರು ಬಿಡಿಸಿದರು. ಯಾವ ರೀತಿ ಬಿಡಿಸಿದರು? ಮಕ್ಕಳಿಗೆ ಅರ್ಥ ಆಗುವ ರೀತಿಯಲ್ಲಿ ಪ್ರತಿಯೊಬ್ಬರ ಬಾಯಲ್ಲಿ ಬರುವಾಗ ಹೇಳಿದರು ಅಲ್ವಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಇದನ್ನು ಮೂಲವಾಗಿ ಹೇಳಿದಂಥ ವಿಚಾರ. ನಾನು ಹೇಳೋದು ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು, ಅದಿಲ್ಲದೆ ಯಾವುದಿಲ್ಲ ಅಂತ ಹೇಳೋದು. ಈ ಸತ್ಯವನ್ನು ಹೇಳಿಕೊಟ್ಟದ್ದು ಗುರು ಅಂತ ಹೇಳೋದು. ಅಗ್ನಿ ವಾಯು ಜಲ ಇಲ್ಲದೆ ಯಾವುದೂ ಇಲ್ಲ. ನಮಗೆ ಅನಿಸ್ಬೋದು ಭೂಲೋಕದಲ್ಲಿ ಮಾತ್ರ, ಮೇಲ್ಮೇಲೆ ಹೋದಾಗ ಅದು ಇರುವುದಿಲ್ಲ, ಆಕ್ಸಿಜನ್ ಇಲ್ಲಿಂದ ತಗೊಂಡು ಹೋಗ್ತೇವೆ. ಅಲ್ಲೇ ನಾವು ಮಾಡೋ ತಪ್ಪು. ಮೇಲೆ ಗಾಳಿ ಉಂಟು, ಆ ಗಾಳಿ ನಮಗೆ ಸೇವಿಸಲಿಕ್ಕೆ ಆಗೋದಿಲ್ಲ, ಅಷ್ಟು ಸೂಕ್ಷ್ಮವಾಗಿ ಉಂಟು. ಮನುಷ್ಯನಿಗೆ ಯಾವುದು ಸೇವಿಸಲಿಕ್ಕೆ ಆಗಬೇಕು ಅದು ಮಾತ್ರ ಮನುಷ್ಯನಿಗೆ ಆಗುವುದು. ಈಗ ಸರ್ಪಗಳು ಕೂಡ ಭೂಮಿ ಅಡಿಯಲ್ಲಿ ವಾಸ ಮಾಡ್ತದೆ, ಗಾಳಿ ಇಲ್ವಾ, ಅದು ಹೇಗೆ ವಾಸ ಮಾಡೋದು? ಅನೇಕ ಕೆಲವೆಲ್ಲ ಸಣ್ಣ ಸಣ್ಣ ಅಂಥದ್ದು ಇಲಿಗಳು ಇದೆಲ್ಲ ಭೂಮಿ ಒಳಗೆ ಹೋಗಿ ವಾಸ ಮಾಡ್ತದೆ. ಅದು ಹೇಗೆ ಜೀವನ ಮಾಡೋದು? ಅದಕ್ಕೆ ಬೇಕಾದ ಗಾಳಿ ಅಲ್ಲಿ ಉಂಟು, ಅದಕ್ಕಷ್ಟ ಶಕ್ತಿ ಉಂಟು, ಅದನ್ನು ಹೀರಿಕೊಳ್ಳುವ ಶಕ್ತಿ ಉಂಟು. ಮನುಷ್ಯನಿಗೆ ಶಕ್ತಿ ಇಲ್ಲ. ಹಾಗೆ ಅದು ಸೂಕ್ಷ್ಮ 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 ಆಗಿಕೊಂಡು ಹೋಗ್ತದೆ ಈ ಅಗ್ನಿ ವಾಯು ಜಲ ಅಂತೇಳಿ. ಅದು ಕಣ್ಣಿಗೆ ಕಾಣದ ಸ್ಥಿತಿಗೆ ಹೋಗಿ ಸೇರ್ತದೆ. ಅಂಥ ಒಂದು ಸ್ಥಿತಿಯಿಂದ ಹೊರಗೆ ಬಂದದ್ದು ಈ ಬ್ರಹ್ಮಾಂಡ. ಆ ಬಿಂದು, ಮೂಲ ಬಿಂದು, ಅದಕ್ಕೆ ತಿರುಚಿಟ್ರಂಬಲಂ ಅಂತ ಹೇಳೋದು. ಅದು ಪ್ರತಿಯೊಂದು ಮನುಷ್ಯನ ದೇಹದ ಒಳಗೆ ಉಂಟು ಅಂತ ಹೇಳೋದು. ಈಗ ಹೇಳ್ತಾರಲ್ವ, ಎಂಥದ್ದು ಈ ಶಾಸ್ತ್ರದಳ ಚಕ್ರ ಎಂಥದ್ರಲ್ಲಿ ಹೇಳ್ತಾರಲ್ಲ, ಬ್ರೈನ್.
ಬ್ರಹ್ಮರಂಧ್ರ.
ಈ ನಮ್ಮ ದೇಹದೊಳಗೆ ಒಂದು ಸಣ್ಣ ಒಂದು ರಂಧ್ರ ಇದೆ, ಅದು ಕಣ್ಣಿಗೆ ಕಾಣೋದಿಲ್ಲ, ಅರ್ಥ ಆಯ್ತಾ? ಅಲ್ಲಿಗೆ ಹೋಗಿ ಆ ಬ್ರಹ್ಮರಂಧ್ರ ಅಂತ ಹೇಳೋದಲ್ಲಿ, ಅರ್ಥ ಆಯ್ತಲ್ವ? ಬ್ರಹ್ಮರಂಧ್ರ ಅಂತಲೂ ಸೂಕ್ಷ್ಮವಾಗಿ ಅದರೊಳಗೊಂದು ರಂಧ್ರ ಇದೆ. ಆ ರಂಧ್ರದೊಳಗೆ ಹೋಗಿ ನಮ್ಮ ಪ್ರಾಣವಾಯು ಹೋಗಿ ಟಚ್ ಆಗಿ ಬಿಟ್ಟಿತ್ತು ಅಂತೇಳಿದರೆ ಮತ್ತೆ ಅಲ್ಲಿಂದ ಬರೋದು ಅಮೃತವೇ, ಮತ್ತೆ ಏನು ಬರೋದಿಲ್ಲ, ಮತ್ತೆ ಅವನಿಗೆ ಏನೂ ಬೇಡ.
ಅಲ್ಲಿಗೆ ಹೋಗಿ ನಮ್ಮ ದೇಹದಲ್ಲಿ ಮುಟ್ಟುತ್ತದಲ್ವ, ಅದಕ್ಕೆ ತಿರುಚಿಟ್ರಂಬಲಂ ಅಂತ ಹೇಳೋದು. ನಮ್ಮ ದೇಹದ ಒಳಗಿಂದ ಹೇಳೋದಾದರೆ ಅದೇ ಎಲ್ಲ ಬ್ರಹ್ಮಾಂಡದಲ್ಲಿ ಇರುವುದು. ಅರ್ಥ ಆಯ್ತಲ್ವ? ಇಡೀ ಬ್ರಹ್ಮಾಂಡದಲ್ಲಿ ಅದೇ ಸೂಕ್ಷ್ಮ ಸೂಕ್ಷ್ಮವಾಗಿರುವಂಥ ವಿಚಾರ. ನೀನು ಅದನ್ನು ತಿಳಿಬೇಕು, ತನ್ನನ್ನು ತಾನು ತಿಳಿಬೇಕು, ಅಲ್ಲಿಗೆ ಹೋಗಿ ಮುಟ್ಟಬೇಕು ಅಂತ ಹೇಳಿದರೆ ಅಷ್ಟು ಸುಲಭ ಇಲ್ಲ ಅಂತ ಹೇಳೋದು. ಜನ್ಮ ಜನ್ಮದ ಪುಣ್ಯ ಇರಬೇಕು ಅದಕ್ಕೆ. ಎಲ್ಲರಿಗೂ ಮುಟ್ಲಿಕ್ಕೆ ಆಗುವುದಿಲ್ಲ. ಮುಟ್ಟಿದವರು ಯಾವ್ಯಾವ ಸ್ಥಿತಿಯಲ್ಲಿ ಇರ್ತಾರೆ, ಅವರನ್ನು ಮುಟ್ಟಿದವರಾಗಿ ಕಾಣುವುದೇ ಇಲ್ಲ. ಅರ್ಥ ಆಯ್ತಾ?
ಇದೊಂದು ತಿರುಚಿಟ್ರಂಬಲಂ ಒಂದು ಪದನು ಸಾಧನೆಗೆ ಒಂದು ದಾರಿಯಲ್ಲ ಗುರುದೇವ.
ಮುಖ್ಯವಾದ ಪದ ಅದು ತಿಳಿದವರಿಗೆ.
ಹೌದು, ತಿಳಿದವರು.
ತಿಳಿಯದಿದ್ದವರಿಗೆ ಏನಂತಲೇ ಗೊತ್ತಿಲ್ಲ.
ಹ್ಮ್
ಈ ಪ್ರಪಂಚದಲ್ಲಿ ಎಷ್ಟೋ ವಿಷಯ ತಿಳಿಯದ ವಿಚಾರ ಉಂಟು.
ಹ್ಮ್
ಈಗ ನಮಗಾದರೂ ಕೂಡ ಎಷ್ಟೋ ವಿಷಯ ತಿಳಿಯದ ವಿಚಾರಗಳುಂಟು. ಆದ ಕಾರಣ ಪ್ರತಿಯೊಬ್ಬರು ಬರುವಾಗ ಅವ್ರ ಹತ್ರ ಏನೋ ಒಂದು ವಿಷಯ ಮಾತಾಡುವಾಗ ಅವರಿಂದ ಕಲ್ತುಕೊಳ್ಳಿಕ್ಕೆ ಬೇಕಾದಷ್ಟು ಇರ್ತದೆ.
ಹ್ಮ್
ಅರ್ಥ ಆಯ್ತಾ? ಎಲ್ಲ ಕಲಿಯುವುದೇ ಇಲ್ಲಿ. ಆದರೆ ನಾವು ಎಂಥದನ್ನು ಕಲ್ತಿದ್ದೇವೆ, ನಾವು ಅಲ್ಲೇ ಇರೋದು ಒಳ್ಳೆಯದು ಅಂತ ಹೇಳೋದು. ಅಲ್ಲೇ ಎಲ್ಲದಕ್ಕೂ ಉತ್ತರ ಸಿಗ್ತದೆ ಅಂತ ಹೇಳೋದು. ಯಾವುದೇ ವಿಷಯ ಆದರೂ ಕೂಡ ಒಂದೇ ವಿಷಯವನ್ನು ಸಾವಿರ ಜನ ಸಾವಿರ ರೀತಿಯಲ್ಲಿ ಮಾತಾಡ್ತಾರೆ. ಒಂದೇ ವಿಷಯವನ್ನು ಲಕ್ಷ ಜನ ಲಕ್ಷ ರೀತಿಯಲ್ಲಿ ಮಾತಾಡ್ತಾರೆ. ಒಂದೇ ವಿಚಾರವನ್ನು 1 ಕೋಟಿ ಗುರುಗಳಿದ್ದರೆ ಹೇಳುವುದು ಒಂದೇ ವಿಚಾರವನ್ನು ಅವರವರ ಶೈಲಿಯಲ್ಲಿ ಅವರವರ ಅನುಭವದ ಹಾಗೆ ಹೇಳ್ತಾರೆ. ಅದು ಕೆಲವರಿಗೆ ಕೆಲವು ಶಬ್ದಗಳು, ಕೆಲವು ಹೇಳುವ ಸ್ಥಿತಿಗಳು ಬಹಳ ಖುಷಿಯಾಗ್ತದೆ, ಅದು ಒಳಗೆ ಹೋಗ್ತದೆ.
ಹ್ಮ್ ಹೌದು.
ಅರ್ಥ ಆಗ್ತದಾ? ಎಲ್ಲರೂ ಹೇಳಿದ ಹೋಗಿ ಮುಟ್ಟಬೇಕಾಗಿಲ್ಲ. ಆದ ಕಾರಣ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ಸಾಧುಗಳು ಸಂತರುಗಳು ಬಂದರು. ಈ ರೀತಿ ಅರ್ಥ ಆಗದಿದ್ದರೆ ಆ ರೀತಿ ಆದರೆ ಅರ್ಥ ಆಗಲಿ ಅಂತೇಳಿ, ಆ ರೀತಿ ಅರ್ಥ ಆಗದಿದ್ದರೆ ಇನ್ನೊಂದು ರೀತಿ ಆದರೆ ಅರ್ಥ ಆಗಲಿ ಅಂತೇಳಿ. ಅದು ಮನುಷ್ಯನ ಆಯ್ಕೆ, ಯಾವ್ದು ತಗೊಳ್ಬೇಕು, ಹೇಗೆ ಹೇಗೆ ತಗೊಳ್ಬೇಕು, ಹಾಗೆ ಹೇಗೆ ತಗೊಳ್ಬೇಕು, ಇಷ್ಟೇ ವಿಚಾರ.
ಉದ್ದೇಶ ಒಂದೇ, ಮಾರ್ಗಗಳು ಬೇರೆ ಬೇರೆ ಇರ್ತದೆ.
ಉದ್ದೇಶ ಒಂದೇ, ಮಾರ್ಗಗಳು ಬೇರೆ ಬೇರೆ.
ಬೇರೆ ಬೇರೆ.
ಅರ್ಥ ಆಯ್ತಲ್ವ? ಇನ್ನೊಂದು, ಈ ತಿರುಚಿಟ್ರಂಬಲ ಅಂತ ಹೇಳುವಾಗ ನಮ್ಮ ನಾಲಿಗೆ ಎಷ್ಟು ಟ್ವಿಸ್ಟ್ ಆಗ್ತದೆ, ಅದು ಕೇಚರಿ ಮುದ್ರೆಗೆ ಹೋಗಿ ನಿಲ್ತದೆ ಆಟೋಮೆಟಿಕ್ಕಾಗಿ ನಮ್ಮ ಒಳಗೆ.
ಹ್ಮ್.
ಅರ್ಥ ಆಗ್ತದಾ? ಅದು ಕೇಚರಿ ಮುದ್ರೆಗೆ ಹೋಗಿ ಟಚ್ ಆಗ್ತದೆ ಅಂತ ಹೇಳೋದು. ಸ್ವಲ್ಪ ನೀವು ಅರ್ಥ ಮಾಡಿಕೊಳ್ಳಿ ಸೂಕ್ಷ್ಮವಾಗಿ.
ಕಾಸ್.
ಇದನ್ನೇ ಹೇಳ್ತಾ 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 ಏನಾಗ್ತದೆ, ನಮ್ಮ ದೇಹದೊಳಗೆ ಹಸುವೆ ಎಂಬುದು ಮೊದಲು ನಿಲ್ತದೆ, ನಿದ್ರೆ ಎಂಬುದು ಮೊದಲು ನಿಲ್ತದೆ. ಇದು ಹೇಗೆ ಸಾಧನೆ ಮಾಡಿ ಅಲ್ಲ, ಇದು ಕಂಟಿನ್ಯೂಷನ್ ಆಗಿ ಒಂದೇ ವಿಚಾರವನ್ನು ಮಾತಾಡ್ತಾ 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 ಅದು ಒಂದು ಕಡೆ ಹೋಗಿ ನಿಲ್ತದೆ. ಅದು ವಿಶುದ್ಧಿ ಚಕ್ರ ಅಂತ ಹೇಳ್ತಾರೆ ಈ ಇದರೆಲ್ಲ, ಅದರಲ್ಲಿ
ಆಧ್ಯಾತ್ಮಿಕ ಸ್ಪಿರಿಚುವಲ್ ಅಲ್ಲಿ ವಾಕ್ಚಾತುರ್ಯ.
ಸಾಧನೆಯಲ್ಲಿ, ಆಧ್ಯಾತ್ಮಿಕದಲ್ಲಿ ವಿಶುದ್ಧಿ ಚಕ್ರ ಅಂತ ಹೇಳ್ತಾರೆ.
ಹೌದು.
ಅರ್ಥ ಆಯ್ತಲ್ವಾ?
ಹ್ಮ್.
ಈ ವಿಶುದ್ಧಿ ಚಕ್ರ ಎಂಬುದು ಬಹಳಷ್ಟು ಪ್ರಕೃತಿಗೆ ಸಂಬಂಧಪಟ್ಟಿರ್ತದೆ.
ಹ್ಮ್.
ಅರ್ಥ ಆಗ್ತಾ ಹೇಳುದು? ನಾವು ತಿರುಚಿಟ್ರಂಬಲ ಸುಮ್ಮನೆ ಹೇಳುವುದಕ್ಕೂ ಅದನ್ನು ಅಂತರಾತ್ಮಲ್ಲಿ ಹೇಳುವುದಕ್ಕೂ ಆ ಗುರುವಿನ ಜೊತೆ ಗುರುವಿನ ಆ ಜ್ಞಾನದ ಸ್ಥಿತಿಯಲ್ಲಿ ಸೇರಿಸಿಕೊಂಡು ಹೇಳುವುದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಮನೆಗೆ ಬಂದರೆ ಬನ್ನಿ ಊಟ ಮಾಡಿ ತಿಂಡಿ ಮಾಡಿ ಅಂತ ಹೇಳ್ತಾರೆ. ಅದೇ ದೇವಸ್ಥಾನಕ್ಕೆ ಹೋದರೆ ಬನ್ನಿ ಪ್ರಸಾದ ಮಾಡಿ ಅಂತ ಹೇಳ್ತಾರೆ. ಇಷ್ಟೇ ವ್ಯತ್ಯಾಸ.
ಹೌದು.
ಆ ಪ್ರಸಾದ ಮಾಡಿ ಅಂತ ಹೇಳೋದು ಯಾವುದಕ್ಕೆ? ಇದಕ್ಕೆ ಹೇಳೋದಲ್ವ. ಮನೆಯಲ್ಲಿ ಮಾಡುವ ಈ ಅನ್ನ ಪದಾರ್ಥ ಸಾಂಬಾರೆಲ್ಲ ಮಾಡ್ತೇವಲ್ಲ, ಇದಕ್ಕೆ ಅಲ್ವ ದೇವಸ್ಥಾನದಲ್ಲಿ ಪ್ರಸಾದ ಅಂತ ಹೇಳೋದು.
ಹೌದು. ಹಾಂ, ಮನೇಲಿ.
ಅದ್ಯಾಕೆ ಅಲ್ಲಿ ಪ್ರಸಾದ ಅಂತ ಹೇಳೋದು?
ಹೌದು ಗುರು.
ಅದೇ ದೇವಸ್ಥಾನಕ್ಕೆ ಹೋಗಿ ಬಂದರೆ ಪ್ರಸಾದ ತಗೊಳ್ಳಿ, ಪ್ರಸಾದ ತಗೊಳ್ಳಿ. ಅದೇ ಮನೆಯಲ್ಲಿ ಆದರೆ ಏ ಬಾ ಊಟ ಮಾಡು, ಏ ತಿಂಡಿ ತಿನ್ನು, ಕಾಫಿ ಕುಡಿ ಅಲ್ವಾ?
ತಿನ್ನು ತಿನ್ನು ತಿನ್ನು.
ಅದೇ ತಾನೇ ಅಲ್ಲಿ ಸಿಗೋದು, ಅದೇ ಹಾಲು ತಾನೇ ಅಭಿಷೇಕ ಮಾಡೋದು.
ಹೌದು ಹೌದು
ಆಗ ಏನು ಹೇಳ್ತಾರೆ? ತೀರ್ಥ ತಗೊಳ್ಳಿ. ಪವಿತ್ರ ಮಾಡಿದರು ಅದನ್ನು, ಆ ಪವಿತ್ರತೆಯಿಂದ ನೋಡಿದರು. ಕಾರಣ ಅವರ ಒಳಗೆ ಪವಿತ್ರತೆ ಇದ್ದ ಕಾರಣ ಯಾವಾಗಲೂ ಪೂಜೆ ಪುನಸ್ಕಾರ, ಈ ಅಭಿಷೇಕ, ಪ್ರಸಾದ, ನೈವೇದ್ಯ ಅಂತ ಹೇಳುವಾಗ ಅವರ ಬಾಯಲ್ಲಿ ಅದೇ ಬರೋದು. ಅವರ ಒಳಗೆ ರಿಜಿಸ್ಟರ್ ಆದ ಹಾಗೆ ನಮ್ಮೊಳಗೆ ರಿಜಿಸ್ಟರ್ ಆದ್ದು ಇಡ್ಲಿ, ಸಾಂಬಾರು, ದೋಸೆ, ವಡೆ ಗಿಡೆ ಅಂತೇಳಿ ಅಲ್ವಾ?
ಹೌದು.
ನಾವು ಅದನ್ನು ಅದಕ್ಕೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಹೆಸರು ಹೇಳ್ತೇವೆ. ಆದರೆ ಭಗವಂತನ ವಿಚಾರದಲ್ಲಿ ಒಂದೇ ಪ್ರಸಾದ, ಪ್ರಸಾದ ಸ್ವೀಕರಿಸಿ.
ನಾವು ಯಾವುದೇ ಒಂದು ವ್ಯಕ್ತಿನ ಪದಾರ್ಥನ ಪವಿತ್ರ ಭಾವನೆಯಿಂದ ನೋಡ್ತಾ ಇದ್ರೆ ಅದು ಪವಿತ್ರವಾಗಿ ಕನ್ವರ್ಟ್ ಆಗ್ತಾ ಹೋಗ್ತದೆ.
ಖಂಡಿತವಾಗಿ ಪವಿತ್ರವಾಗಿ ಕನ್ವರ್ಟ್ ಆಗುದು.
ಕನ್ವರ್ಟ್.
ಅದು ನಿಮ್ಮ ಒಳಗೆ ಹೇಗೆ ಉಂಟು ಹಾಗೆ. ಹೇಗೂ ಬೇಕಾದರೂ ಹೋಗ್ಬೋದು, ಯಾವುದರಲ್ಲೂ ಬೇಕಾದರೂ ಹೋಗ್ಬೋದು. ಒಂದು ಊರಿಗೆ ನಡ್ಕೊಂಡು ಕೂಡ ಹೋಗ್ಬೋದು. ಅದು ಅವರವರ ಜ್ಞಾನಕ್ಕೆ ಬಿಟ್ಟ ವಿಚಾರ. ನಡ್ಕೊಂಡು ಹೋಗ್ತೀರಾ, ಫ್ಲೈಟಲ್ಲಿ ಹೋಗ್ತೀರಾ, ಬಸ್ಸಲ್ಲಿ ಹೋಗ್ತೀರಾ, ಜೀಪಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ತೀರಾ, ಹೇಗೂ ಹೋಗ್ಬೋದು. ಹೋಗೋದು ಅಲ್ಲಿಗೆ ಅಲ್ವಾ? ಅವರವರ ಅನುಭವದ ಮೇಲಿರುವಂಥ ವಿಚಾರ. ಗುರು ಇಲ್ಲದೆ ಯಾವುದಿಲ್ಲ ಅಂತ ಹೇಳೋದು. ಗುರು ಇಲ್ಲದೆ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ.
ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂದ್ರೆ ಫಸ್ಟೇ ಬ್ರಹ್ಮ ಗುರು ಬ್ರಹ್ಮ ವಿಷ್ಣು ಅಂತ ಸೇರ್ಸ್ಲಿಲ್ಲ, ಮುಂಚೆನೆ ಗುರು ಗುರು ಬ್ರಹ್ಮ ಗುರು ವಿಷ್ಣು ಆ ಗುರುದೇವ.
ಖಂಡಿತವಾಗಿಯೂ ಅದು ಗುರುವೇ ಹೇಳಿದ್ದು ಅಂತ ಹೇಳಿದ್ದು. ಅರ್ಥ ಆಯ್ತಾ? ಆ ಗುರುವೇ ಎಲ್ಲದಕ್ಕೂ ಸರ್ವಸ್ವ. ಆ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ, ನಿಮ್ಮ ನಿಮ್ಮ ಅಂತರಾತ್ಮ ಜೀವನದಲ್ಲಿ ಒಂದು ಗುರು ಸಿಕ್ಕಿದರೆ ಅವರು ಏನು ಹೇಳ್ತಾರೆ ಅದನ್ನು ಕೇಳಿ ಗಟ್ಟಿ ಹಿಡ್ಕೊಂಡು ನಿಮ್ಮ ಜೀವನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ. ತನ್ನಿಂತಾನಾಗಿ ಎಲ್ಲದಕ್ಕೂ ರೂಟು ಸಿಗ್ತದೆ, ತನ್ನಿಂತಾನಾಗಿ ನಿಮ್ಮ ಸಮಸ್ಯೆ ಕಡಿಮೆ ಆಗ್ತದೆ. ಅಲ್ಲಿ ಹೋಗಿ ಪ್ರಶ್ನೆ ಮಾಡಿದರೆ, ಅಲ್ಲಿ ಹೋಗಿ ಸಾವಿರ ವಿಚಾರ ಕೇಳಿದರೆ, ಓ ಇಷ್ಟು ತಿಳಿದಿದ್ದ ಸ್ವಲ್ಪ ನೋಡುವ ಅಂತ ಸುಮ್ಮನೆ ಕೂತ್ಕೊಳ್ತಾರೆ ಅವರು. ಇಷ್ಟು ತಿಳಿದಿದ್ದಲ್ಲಪ್ಪ ನಿಂಗೆ, ಎಲ್ಲ ವಿಷಯ ಗೊತ್ತುಂಟಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದು? ನಿನ್ನ ಒಳಗೆ ನೀನು ನೋಡಿಕೊಂಡು ಹೋಗು, ನಿನ್ನಲ್ಲಿರುವ ಸತ್ಯವನ್ನು ಪ್ರಪಂಚಕ್ಕೆ ಹೇಳ್ತಾ ಹೋಗು, ಏನೊಂದು ಒಳ್ಳೆಯದಾದರೆ ಆಗ್ತದೆ. ಇನ್ನು ನಿಂಬಾಯಿಸುವವರು ಬೇಕಾದಷ್ಟು ಜನ ಬರ್ಬೋದು ಹಿಂದೆ, ನೀನು ಹೇಳು ಸತ್ಯ ಅಂತ ಆಗಿದ್ದರೆ. ಅಷ್ಟು ವೆಯ್ಟ್ ಉಂಟು ಅಂತ ಹೇಳೋದು ಸತ್ಯಕ್ಕೆ. ಹಾಗೆ ತಿರುಚಿಟ್ರಂಬಲಂ ಅಂತ ಹೇಳಿದರೆ ಸತ್ಯ, ತಿರುಚಿಟ್ರಂಬಲಂ ಅಂತ ಹೇಳಿದರೆ ಪ್ರೀತಿ, ತಿರುಚಿಟ್ರಂಬಲಂ ಅಂದರೆ ನಂಬಿಕೆ, ತಿರುಚಿಟ್ರಂಬಲಂ ಅಂದರೆ ಶರಣಾಗತಿ. ಅರ್ಥ ಆಯ್ತು ಹೇಳೋದು? ಒಟ್ಟಿನಲ್ಲಿ ಹೇಳಿದರೆ ಅದು ಜೀವನ್ ಮುಕ್ತ. ಅದು ಎಲ್ಲಿಗೋ ಹೋಗಿ ಸೇರ್ತದೆ, ಎಲ್ಲಿಗೆ ಹೋಗಿ ಸೇರ್ತದೆ, ನಿಮ್ಮ ಸ್ಥಿತಿ ಎಷ್ಟು ಎತ್ತರಕ್ಕೆ ಹೋಗಿ ಮುಟ್ಟುತ್ತದೆ, ಯಾವ ರೀತಿ ನಿಮ್ಮ ಒಳಗೆ ಬದಲಾವಣೆ ಆಗ್ತದೆ ಅಂತೇಳಿ ನಿಮಗೆ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನನ್ನ ಸ್ವಂತ ಅನುಭವ.
ಧನ್ಯವಾದಗಳು.
ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ
ತಿರುಚಿಟ್ರಂಬಲಂ
Guruve Sharanam.
ಗುರುವೇ.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.